Pastor Praveen Ebenezer ಅವರು AG church ಹಾನಗಲ್ಲಿಂದ ಅವ್ರು ಪ್ರೇಯರ್ ರಿಕ್ವೆಸ್ಟ್ ಕಳಿಸಿದ್ದಾರೆ.
ಹ್ಮ್
ನನ್ನ ಮಗನಿಗೆ ಕಣ್ಣಿನ ಸಮಸ್ಯೆ ಇದೆ, ಜೂನ್ಗೆ ಅವರೇ ಅವನಿಗೆ ಮತ್ತೆ ನಾನು ಬ್ಯಾಂಗ್ಳೂರ್ ತ ಕರ್ಕೊಂಡು ಹೋಗಬೇಕು, ಅದಕ್ಕಾಗಿ ನನಗೆ ಹಣದ ಸಮಸ್ಯೆ ಇದೆ, ಅದಕ್ಕಾಗಿ ಪ್ರಾರ್ಥಿಸಿ.
ಹ್ಮ್
ಮತ್ತು ನನಗೆ back pain ಇದೆ, ನಾನು ಸೇವೆಗೆ ಬಂದ ಮೇಲೆ ಈ ರೀತಿ ಯಾವಾಗಲೂ back pain ಬರ್ತಾ ಇರ್ತದೆ, ಅದರಿಂದ ಬಿಡುಗಡೆಗಾಗಿ ಪ್ರಾರ್ಥಿಸಿ ಅಂತ ಕೇಳಿಕೊಂಡಿದ್ದಾರೆ.
ಪಾಸ್ಟರ್ Praveen ರವರೇ, ನೀವು ಲೈವ್ ಲೈವಲ್ಲಿ ಇದ್ರೆ ಈಗ ಒಂದು ಎಸ್ ಅಂತ ಒಂದು ಟೈಪ್ ಮಾಡಿ. ಅಲ್ಲಿ ಯಾವುದಾಗ ಯೂಟ್ಯೂಬಿಗೆ ಬಂದಿದೆಯಾ, ವಾಟ್ಸಪ್ಗೆ?
ಯೂಟ್ಯೂಬ್ ಯೂಟ್ಯೂಬ್
ಓಕೆ ಪಾಸ್ಟ್ರೇ, ನೀವು ಅಲ್ಲಿ ಲೈವಲ್ಲಿ ಇದ್ದರೆ ಒಂದು ಎಸ್ ಅಂತ ಒಂದು ಟೈಪ್ ಮಾಡಿ. ಲೈವಲ್ಲಿ ನಿಮ್ಮದು ರೋಗ ಗುಣ ಮಾಡ್ತಾನೆ ದೇವರು. ಈ ಒಂದು ಆ ಕಾರ್ಯಕ್ರಮ ಲೈವ್ ಆಗಿ ಕಾಣ್ತಾ ಇದ್ರೆ ಈ ಸಮಯದಲ್ಲಿ ಕಣ್ಣು ಮುಚ್ಚಿ ನನ್ನ ಜೊತೆಯಲ್ಲಿ. ನಿಮ್ಮ back pain ಈಗಲೇ ಅದು ಬಿಟ್ಟು ಹೋಗುತ್ತದೆ, ಇದು ತಿರುಗಿ ಅದು ಬರುವುದಿಲ್ಲ. ಅದು ಎಷ್ಟೇ ವರ್ಷದಿಂದ ಇದ್ರೂ ಪರವಾಗಿಲ್ಲ, ಯೇಸು ಸ್ವಾಮಿ ಒಂದೇ ಕ್ಷಣದಲ್ಲಿ ನಿಮಗೆ ಸೌಖ್ಯವನ್ನು ಕೊಡ್ ಎಸ್ ಅಲ್ಲ?
ಅವರು ಹಾಕಿದ್ದಾರೆ ಪಾಸ್ಟರ್, ಎಸ್ ಅಂತ ಹಾಕಿದ್ದಾರೆ.
ಓಕೆ ಸಿಸ್ ಪಾಸ್ಟ್ರೇ, ನೀವು ಕಣ್ಣು ಮುಚ್ಚಿ ನನ್ನ ಜೊತೆ ಸೇರಿ ಮತ್ತೆ ನಿಮ್ಮ ಮೊದಲು ನಿಮ್ಮ ಮಗನಿಗಾಗಿ ಪ್ರೇಯರ್ ಮಾಡ್ತಾನೆ ಮತ್ತು ನಿಮ್ಮ ಸೌಖ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾನೆ. ಪ್ರೀತಿ ಸ್ವರೂಪನಾದ ನಮ್ಮ ಪರಲೋಕ ತಂದೆ, ಯೇಸುವಿನ ಪವಿತ್ರವಾದ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ.
ಮಾಡುತ್ತೇನೆ. ಆಮೆನ್. ಹೌದು ಸ್ವಾಮಿ, ಆಮೆನ್.
ಪಾಸ್ಟರ್ ಎಬಿನೇಜರ್ ಅವರಿಗಾಗಿ Praveen ಎಬಿನೇಜರ್ ಅವರಿಗೆ ಪ್ರಾರ್ಥಿಸುತ್ತೇನೆ.
ಹೌದು ಸ್ವಾಮಿ.
ಅಪ್ಪ, ನಿನ್ನ ದೇವ ಸೇವಕರು ಸೇವೆ ಮಾಡ್ತಾ ಇದ್ದಾರೆ ಕರ್ತನೆ. ಆ ಮೊಟ್ಟ ಮೊಟ್ಟ ಮೊದಲು ಅವರ ಮಗನ ಕಣ್ಣಿನ ಸಮಸ್ಯೆ, ಇಲ್ಲಿ ಅದು ಅಪಾಯಿಂಟ್ಮೆಂಟ್ ತಗೊಂಡಿದ್ರೆ ಬ್ಯಾಂಗ್ಳೂರು ಆಸ್ಪತ್ರೆಯಲ್ಲಿ, ಅಲ್ಲಿ ಹೋಗೋಕ್ಕೆ ಮುಂಚೆ ಕರ್ತನೆ ಈ ಕ್ಷಣದಲ್ಲಿ ಈಗಲೇ ಆ ಕಣ್ಣುಗಳಿಗೆ ಸೌಖ್ಯವನ್ನು ಅನುಗ್ರಹಿಸಬೇಕಾಗಿ ಕರ್ತನೆ ಕೇಳ್ಕೊತಾನೆ.
Yes, yes. Amen, amen, amen,
ಆ ಮಗನ ಕಣ್ಣಿನಲ್ಲಿರುವಂತಹ ಎಲ್ಲ ಸಮಸ್ಯೆಗಳನ್ನು ನಜರೇತನ ಯೇಸು ನಾಮದ ಗದರಿಸ್ತಾ ಇದ್ದೇವೆ.
amen.
ಆ ಕಣ್ಣುಗಳ ಮೇಲೆ ದೈವಿಕ ಸ್ವಸ್ಥತೆಯನ್ನು ಯೇಸು ನಾಮದ ಮಾತನಾಡಿ ರಿಲೀಸ್ ಮಾಡ್ತಾ ಇದ್ದಾನೆ.
ಹೌದು ಸ್ವಾಮಿ, ಹೌದು ಸ್ವಾಮಿ.
ಯೇಸುನ ಬಾಸುಂಡೆಗಳ ಮೂಲಕ ಆ ಮಗುವಿಗೆ ಗುಣವಾಯಿತು ಕರ್ತನೆ. ಕರ್ತನೆ, ಒಂದು ಅದ್ಭುತವಾದ ಬಿಡುಗಡೆ ಸಂಭವಿಸಲಿ ಕರ್ತನೆ, ಅದ್ಭುತವಾದ ಬಿಡುಗಡೆ ಸಂಭವಿಸಲಿ ಕರ್ತನೆ. ಆ ಮಗುವಿಗೆ ಒಂದು ಸೌಖ್ಯ ಕೊಡು. ಅದೇ ತಲಿ ನಿನ್ನ ಸೇವಕರನ್ನು ಕೈಗೆ ಒಪ್ಪಿಸಿಕೊಡ್ತಾ ಇದ್ದೇನಪ್ಪ.
Amen, amen, amen.
ಅವರ ಬ್ಯಾಕಲ್ಲಿರುವ ಆ ಬೆನ್ನಿನಲ್ಲಿರುವಂಥ ನೋವಿಗೆ ನಾನು ಮಾತನಾಡ್ತಾ ಇದ್ದೇನೆ.
Yes.
ಆ ನೋವಿನೊಂದಿಗೆ ಆ ರೋಗಾತ್ಮದೊಟ್ಟಿಗೆ ನಾನು ಮಾತಾಡ್ತಾ ಇದ್ದೇನೆ. ಈಗಲೇ ಅದು ಬಿಟ್ಟು ಹೋಗಲಿ, ಆ ರೋಗಾತ್ಮ ಬಿಟ್ಟು ಹೋಗಲಿ, ಆ ನೋವು ವೇದನೆ ಅದು ಬಿಟ್ಟು ಹೋಗಲಿ. Right now in the name of Jesus.
Jesus, amen.
ರೋಕೋ ಸಿಕ್ಕಿ ರಿಬಾ, ಆ ಸೊಂಟಕ್ಕೆ ನಾನು ಮಾತಾಡ್ತಾ ಇದ್ದೇನೆ, ಅವ್ರ ಬೆನ್ನಿನೊಟ್ಟಿಗೆ ಮಾತಾಡ್ತಾ ಇದ್ದೇನೆ.
Amen. Amen.
Normal ಆಗಿ ಫಂಕ್ಷನ್ ಆಗು, Normal ಆಗಿ ಫಂಕ್ಷನ್ ಆಗು.
Amen. Amen.
ಅವ್ರ ನರಗಳ ಮೇಲೆ, ಬೆನ್ನಿನ ಮತ್ತು ಸೊಂಟದ ಆ ನರಗಳ ಮೇಲೆ ಕರ್ತನೆ ಸೌಖ್ಯ ಪ್ರಕಟ ಆಗಲಿ. ಎಲುಬಿನ ಮೇಲೆ ಸೌಖ್ಯ ಪ್ರಕಟ ಆಗಲಿ. In the name of blood circulation normal ಆಗಿ ಸಂಚರಿಸಲಿ.
Amen.
In the name of Jesus.
Jesus, amen.
ರೇಮೆ ಕೇಸೆ ಕಿರಿಬಾ ರೋಕೋ ಲಿಬ್ರಕ ಸಂದಲಿಕರ ಯೇಸುನ ನಾಮದಲ್ಲಿ ಆ ವೇದನೆ ಈಗಲೇ ಬಿಟ್ಟಾಗಲಿ.
Yes, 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 amen. Amen.
Out in the name of Jesus.
ಬಿಟ್ಟೋಗಲಿ ಸ್ವಾಮಿ. Amen, amen, amen.
ಸೌಖ್ಯವಾಗಲಿ, ಸೌಖ್ಯವಾಗಲಿ ಯೇಸು ನಾಮದಲ್ಲಿ.
Jesus.
ಒಂದು ಬಿಡುಗಡೆ ಸಂಭವಿಸಲಿ. ಸೌಖ್ಯ ಕೊಟ್ಟಿದ್ದಾಗ ಸ್ತೋತ್ರಪ್ಪ.
Yes, Lord.
ಅವರಿಗೆ ಮಾತ್ರ ಅವರ ಮಗನಿಗೂ ಕಣ್ಣಿನ ಈ ಸಮಸ್ಯೆಯಿಂದ ಬಿಡುಗಡೆ ಕೊಟ್ಟಿದ್ದಕ್ಕೆ ಸ್ತೋತ್ರಪ್ಪ.
ಸ್ತೋತ್ರ ಯೇಸಪ್ಪ.
ಯೇಸುವಿನ ಹೆಸರಲ್ಲಿ ತಂದೆ, ಆಮೇನ್, ಆಮೇನ್.
ಆಮೆನ್, ಆಮೆನ್.
ಪಾಸ್ಟರ್, ನಿಮ್ಮ ಬೆನ್ನನ್ನು ಪರೀಕ್ಷೆ ಮಾಡಿ.
Pastor, ನೀವೀಗ Praveen ಪಾಸ್ಟರ್ಗೋಸ್ಕರ ಪ್ರೇಯರ್ ಮಾಡಿದ್ರಿ. ಅವರು ಆ, ಒಂದು ಪ್ರೇಯರಿಗೆ ಹಾಕಿದ್ದಾರೆ.
ಹಾ.
ಆ, ನನಗೆ ಶಾಖ ಆದ ಹಾಗೆ ಅನುಭವ ಆಯಿತು.
ಆಮೇನ್.
ಮತ್ತು ನಿಮಗೂ ನಾನು thanks ಹೇಳ್ತೇನೆ. ಮತ್ತು ನನಗೆ ಸಮಾಧಾನ ಉಂಟಾಯಿತು ಹೇಳಿದ್ದಾರೆ.
Amen. God bless you pastor, God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.